ಸಡಗರ ಸಂಭ್ರಮದಿಂದ ಜರುಗಿದ ಶ್ರೀ ಸತ್ಯ ಸಾಯಿ ಬಾಬಾ ಮೆರವಣಿಗೆ. ರಾಯಭಾಗ್ ವರದಿ. ರಾಯಭಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಹಾವಿದ್ಯಾಲಯದ ಆವರಣದಲ್ಲಿ ಸಂಸ್ಥೆಗೆ ವಿವಿಧ ಅಂಗಶಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶಿರಡಿ ಶ್ರೀ ಸಾಯಿಬಾಬಾ ಮೂರ್ತಿ ಪ್ರತಿಷ್ಠಾಪನೆಯ ಹದಿಮೂರನೇ ವರ್ಷದ ಅಂಗವಾಗಿ ಶ್ರೀ ವಿಠ್ಠಲ ರುಕ್ಮಿಣಿ ದೇವಸ್ಥಾನದಿಂದ ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಹಾವಿದ್ಯಾಲಯದವರೆಗೆ ಶಿರಡಿ ಸಾಯಿ ಬಾಬಾ ಭಾವಚಿತ್ರದ ಭವ್ಯ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಸಾಗಿ ಬಂದಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಇಂಚಗೇರಿ ಮಠದ ಚೆನ್ನಾಳೆ ಮಹಾರಾಜರು ಹಾಗೂ ಮಲ್ಲಿಕಾರ್ಜುನ ಸ್ವಾಮೀಜಿ ಜನವಾಡ್ ವಹಿಸಿಕೊಂಡಿದ್ದರು. ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಸಂಜಯ್ ಕುಲಿಗೋಡ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ವಿಜಯಪುರ ನಗರದ ಕ್ರೈಂ ವಿಭಾಗದ ಸಿಪಿಐ ರವಿ ಯಡವನ್ನವರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ doctor C B professor doctor V S Mali, ಖ್ಯಾತ ವೈದ್ಯ ಡಾಕ್ಟರ್ ಸಂತೋಷ್ ಕುಲಿಗೋಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಪ್ರಾಚಾರ್ಯರು, ಉಪನ್ಯಾಸಕರು, ಶಿಕ್ಷಕ ಶಿಕ್ಷಕಿಯರು ಹಾಗೂ ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು. ಡಾಕ್ಟರ್ ಸಿಬಿ ಕುಲಿಗೋಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮುಗಳಖೋಡ. ಮಲ್ಲಿಕಾರ್ಜುನ್ ಸ್ವಾಮೀಜಿ ಯಾದವಾಡ, ರವಿ ಯಡವಣ್ಣವರ್, ಕ್ರೈಂ ವಿಭಾಗ, ವಿಜಯಪುರ. ಚಿದಾನಂದ್ ಐಹೊಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಸೋರ್ಸಸ್ ಇರ್ತಾ ಇಲ್ಲ. ಈಗ advanced classes, computers, room, lab ಇಲ್ಲ.
ಈ ಹುಡುಗರು ಈ ಶಿಕ್ಷಣ ಒಂದು ಸಂಸ್ಥೆಯಲ್ಲಿ ಶಿಕ್ಷಕರಿಗೆ ಅವ್ರ ರೇಂಜಿಗೆ ಅವ್ರು ತಿಳ್ಕೊಂಡಷ್ಟು ಲೆವೆಲ್ಗೆ ಯಾವುದೇ ಗಳಿಕೆ ಆಗಲಿ ಬಳಕೆ ಆಗಲಿ ಆಗಂಗಿಲ್ಲ. ಆದರೂ ಕೂಡ ಒಂದು ಮನಸ್ಸಿಗೆ ಸಮಾಧಾನ, ಅದಕ್ಕೆ ಜೀವನ ಸಾರ್ಥಕತೆ ಉಂಟಾಗುತ್ತೆ ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರು ಇರೋದ್ರಿಂದ ಅಂತ ಬಯಸ್ತೀವಿ. ವಿದ್ಯಾರ್ಥಿಗಳು ಅವ್ರ ವಿದ್ಯಾರ್ಥಿ ಜೀವನದಲ್ಲೇ ಎಂಜಾಯ್ ಮಾಡ್ಕೊಂಡು ಕಲಿಬೇಕಷ್ಟೇ. ಅವ್ರು ಏನೋ ಒಂದು ದೊಡ್ಡ ದೊಡ್ಡ ಏಮ್ ಇರಲಿ, ಮುಂದೆ ಬಂದ ಬಳಿಕ ಅದು ಇಂಟ್ರೆಸ್ಟ್ ಚೇಂಜ್ ಆಗುತ್ತೆ. ನಮ್ಮ ಪಿ ಎಸ್ ಐಗಳು ಈ ಸಾರಿ ನಮ್ಮ ಸಿ ಬಿ ಐ ಅಂತ ನಮ್ಮ ಸಿ ಪಿ ಐ ಅವರು ಈ ಕಾರ್ಯಕ್ರಮದಾಗ ಇದ್ದರು. ಹೆಂಗಾದ ಇಂಟ್ರೆಸ್ಟ್ಗಳು ಮುಂದೆ ಚೇಂಜ್ ಆಗಲಿ, ಈಗ ಚೇಂಜ್ ಆಗೋದು ಅವಶ್ಯಕತೆ ಇಲ್ಲ. ಆ ಸಮಯಕ್ಕೆ ಏನು ಬೇಕು, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಇದ್ದರೆ ಒಳ್ಳೆಯದು ಅಂತ ವಿದ್ಯಾರ್ಥಿಗಳಿಗೆ ಹೇಳಕ್ ಬಯಸ್ತೀನಿ. ಈಗಲೇ ಭಾಳ ದೊಡ್ಡ ದೊಡ್ಡ ಕನಸುಗಳು ಇಟ್ಕೊಳ್ಳೋದು ಬೇಡ. ಈಗ ಏನೈತೆ ಅದನ್ನ ಸಫಿಸಿಯೆಂಟಾಗಿ ನಾವು ಫೇಸ್ ಮಾಡ್ತೀವಿ.
ಗುರುಗಳು, ಈಗ ಶಿಕ್ಷಣ ಸಂಸ್ಥೆಯೊಂದಿಗೆ ಧಾರ್ಮಿಕತೆಯನ್ನು ಅಷ್ಟೇ ನೀಟಾಗಿ ಮಾಡಿದ್ದಾರೆ ಸಾಹೇಬರು.
ಹೌದು, ನಿಜಾನೇ ಅದು. ಯಾಕೆಂತಂದ್ರೆ
ಗಣಪತಿ ಹಿಡ್ಕೊಂಡು ಎಲ್ಲಾ ದೇವತೆಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಿಜ ನಿಜ ರೀ, ಒಳ್ಳೇದೇ. ಯಾಕೆಂದ್ರೆ ಇವತ್ತು we are all living in the physical body, we want the physical symbols.
ಫಿಸಿಕಲ್ ಬಾಡಿ ಒಳಗಿದೀವಿ ಅಂದಮೇಲೆ ನಮ್ಮದು ಮೈಂಡ್ ಫಿಸಿಕಲ್ ಸಿಂಬಾಲ್ಸ್ಗಳನ್ನು ಲೈಕ್ ಮಾಡ್ತದೆ. ದೇರ್ಫೋರ್ ನಾವಿವತ್ತು ಫಿಸಿಕಲ್ ಸಿಂಬಾಲ್ಸ್ಗಳು ಸಾಯಿಬಾಬಾ ಇರ್ಬೋದು, ಬಸವಣ್ಣ ಇರ್ಬೋದು, ಅಕ್ಬರ್ ಇರ್ಬೋದು. ಸೊ ಈ ಥರ ಫಿಸಿಕಲ್ ಸಿಂಬಾಲ್ ಮೂಲಕವಾಗಿ ಅವ್ರ ಬಗ್ಗೆ ಗೊತ್ತಾಗುತ್ತೆ ವಿದ್ಯಾರ್ಥಿಗಳಿಗೆ, ಸ್ವಲ್ಪ ಭಯ ಭಕ್ತಿ ಹುಟ್ಟುತ್ತೆ. ಆ ಭಯವಿರಬೇಕು ಗುರು ಹಿರಿಯರಿಲ್ಲ ಅಂತ ತಿಳ್ಕೊಂಡು ಷಣ್ಮುಖ ಶಿವಗಳು ವಚನ ಬರೆದಿದ್ದಾರೆ. ಅದಕ್ಕಾಗಿ ಬರೇ ನಾವು ಶಿಕ್ಷಣ ಕೊಟ್ಟರೆ ಸಾಲಲ್ಲ, ಅದ್ರ ಜೊತೆಗೆ ಭಾಳ ಇಂಪಾರ್ಟೆಂಟ್ ಬೇಸ್ ಆಗಿ ಸಂಸ್ಕಾರ ಕೊಡಬೇಕಾಗುತ್ತೆ. ಅದಕ್ಕೆ ಸಂಸ್ಕಾರದ ಮಾದರಿಯಲ್ಲಿ ಶಿಕ್ಷಣ ಬೆಳೀತಾ ಇದೆಯಲ್ಲ, ನಿಜವಾಗ್ಲೂ ಇದ್ರು ರೇನ್ಬೋ ಸೆಂಟರ್ ಸ್ಕೂಲ್ ಸಾರ್ಥಕ ಆಗಿದೆ ಅಂತ ಅನ್ಕೋತೀನಿ ನಾನು.
ತಮ್ಮ ಹೆಸರು ತ- ತಮ್ಮ ಹೆಸರು ಗುರುಗಳು?
ಮಲ್ಲಿಕಾರ್ಜುನ ಸ್ವಾಮಿಗಳಂತ, ಅಲ್ಲಂಪ್ರಭು ಮಠ, ಜನವಾಡ, ಅಥಣಿ.
ಜನ ನಾವು ಶಿರ್ಡಿಗೆ ಹೋಗಿ ಬರ್ತೀವಿ. ಯಾಕಂದ್ರೆ ಒಂದು ಹಾಡು ಬರ್ತೈತೆ ಗೊತ್ತೇನ್ರಿ, ಒಂದು ಮನೆ ಬಾಜುಕ್ ಗುಡಿ ಇತ್ತಂದ್ರೆ ನಾವು ಕನಿಷ್ಠ ಕೈಯರ ಮುಗಿದು ಹೋಗ್ತೀವಿ. ಮತ್ತು ನಮ್ಮ ಮನದ ದೇವ್ರದಲ್ಲ ಯಾವ್ರಿ ಶಿರ್ಡಿ ಸಾಯಿಬಾಬಾ, ಅವಂದು ಇಲ್ಲೇ ಯಾಕೆ ಮಾಡಬಾರ್ದು, ನಾವು ದಿನ ಅಲ್ಲಿ ಹೋಗೋಕ್ಕಾಗೋದು ವರ್ಷದಾಗ ಒಂದ್ಸಲ, ದಿವಸ ಒಮ್ಮೆ ಯಾಕೆ ಇದಾಗಬಾರ್ದು, ಭೇಟಿ ಆಕತಿ ಅಂತ ಹೇಳಿ ಇಲ್ಲಿ ಆ ಉದ್ದೇಶದಿಂದ ಎಲ್ಲರಿಗೂ ದರ್ಶನ ಆಕತಿ. ಯಾಕಂದ್ರೆ ಭಾಳ ಮಂದಿ ಈಗೆಲ್ಲ ಇದ್ದುಳ್ಳವ್ರು ಭಾಳ ಆಗ್ಯಾರ. ನಾ ಇಪ್ಪತ್ತೈದು ವರ್ಷದಿಂದಾಗ ಭಾಳ ಪರಿಸ್ಥಿತಿ ನಾಜೂಕಿದ್ದು ಭಾಳ ಮಂದಿ. ಈಗೇನ ದಿನನಿತ್ಯ ಒಬ್ರು ಇರೋರು ಹೊಂಟಾರೆ. ನಮಗೆ ಇಲ್ಲಿ ಎಲ್ಲರೂ ಶಿರ್ಡಿ ಸಾಯಿಬಾಬಾ ದರ್ಶನ ಆಗಬೇಕು, ಏನು ನಮ್ಮದು ದಿವಸ ನಿತ್ಯ ಪೂಜೆ ಆಗಬೇಕು ಈ ಉದ್ದೇಶದಿಂದ.
ಈಗ ಬೆನ್ನಾಳೆ ಮಹಾರಾಜರು ಮಾಧವಾನಂದ ಅವರ ಪ್ರ- ಪ್ರತಿಷ್ಠಾಪನೆ ಮಾಡಬೇಕು, ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂತ ತಮಗ
ಹೌದು.
ಬೇಡ್ಕೊಂಡ್ರಿ ನಿಮಗೆ.
ಆ ಆ- ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಬೇಕು. ಏನಿಲ್ಲ, ಈ ಸ್ಥಾಪನಾ ಆಗ್ಬೇಕಾದ್ರೆ ಮೂಲ ಕಾರಣೀಭೂತರನ ಮಾಧವಾನಂದರು. ಈ ಸ್ಕೂಲ್ ಜಾಗ ಆಗಲಿ ಅಥವಾ ಇಲ್ಲಿ ಕಟ್ಟಡ ಆಗಲಿ, ಈ ಸಾಲಿ ದೊಡ್ಡದಾಗ್ಬೇಕಾದ್ರೆ ಅವ್ರದ ಪ್ರೇರಣೆ ಐತಿ. ಅವ್ರನ್ನ ಮಾಡ್ಕೊತ ಕೇಳ್ಕೊತಾನೆ ಒಂದು ವರ್ಷ ಒಂದು ವರ್ಷ ಎರಡು ವರ್ಷ ಮಾಡಿ
ಸಾಯಿಬಾಬಾರ ಒಂದು ನೆನಪಿಗೋಸ್ಕರ ತಾವು ಇನ್ನೂ ಏನೇನು ಮಾಡ್.
ಕಾಲೇಜ್ ತೊಗೊಂಬರತ್ತೆ.